ಈಗಾಗಲೇ ಹನುಮಂತಪುರದ ಜನರು ಏನು ಆ ನಗರ ವಾಸಿಗಳೇನಿದ್ದಾರೆ ಅವರು ಈ ಸ್ಮಶಾನ ಜಾಗವನ್ನು ಒತ್ತುವರಿ ಮಾಡಬಾರ್ದು, ಈ ಜಾಗನ ನಮ್ಮ ಪೂರ್ವಿಕರನ್ನು ಇಲ್ಲಿ ಸಮಾಧಿ ಮಾಡಿದ್ದೀವಿ, ಇದು ಒಂದು ನಮ್ಮ ಧಾರ್ಮಿಕ ಶ್ರದ್ಧೆಯ ಸ್ಥಳವಾಗಿರಬೇಕು, ನಮ್ಮ ಹಿರಿಯರನ್ನು ನೆನಪು ಮಾಡ್ಕೊಳ್ಳುವಂಥ ಒಂದು ಜಾಗ ಇದೆ ಅಂತೇಳ್ಬಿಟ್ಟು ಇಲ್ಲಿ ಎಲ್ಲ ಜಾತಿಯ ಎಲ್ಲ ಧರ್ಮದ ಸಮ ಜನರ ಸಮಾಧಿಗಳು ಇಲ್ಲಿದೆ. ಹೀಗಾಗಿ ಈ ಜಾಗವನ್ನು ಉಳಿಸುವಂಥದ್ದು ಮತ್ತು ಏನು ಬಾಬು ಜಗಜೀವನ್ ರಾಮ್ ಭವನಕ್ಕೆ ಕೊಟ್ಟಂಥ ಈ ಜಾಗವನ್ನು ಬೇರೆ ಪರ್ಯಾಯವಾಗಿ ಎಲ್ಲಿ ಕೊಡ್ತಾರೆ ಅನ್ನುವಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಇದು ನಾಳೆ ಏನು ಸೋಮವಾರ ಈ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಹಾದಿಯಾಗಿ ಎಲ್ಲ ಇಲಾಖಾ ಸಚಿವರು ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದು ಈ ಜಾಗವನ್ನು ಉದ್ಘಾಟನೆ ಮಾಡಿ ಶಂಕುಸ್ಥಾಪನೆ ಮಾಡಿ ಹೋಗ್ತಾರೆ. ಸುಮಾರು ಆರುನೂರ ಎಂಬತ್ತು ಕೋಟಿ ರೂಪಾಯಿಯ ವಿವಿಧ ಕಾಮಗಾರಿಗಳ ಜೊತೆಗೆ ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಹೈಟೆಕ್ ಮಾರುಕಟ್ಟೆ ಇಲ್ಲಿ ನಿರ್ಮಾಣ ಆಗುತ್ತೆ. ಜಿಲ್ಲೆಯ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳ ವೆಚ್ಚದ ಕಾಮಗಾರಿಗಳ ಶಂಕುಸ್ಥಾಪನೆ ಶಿಡ್ಲಘಟ್ಟ ನಗರದಲ್ಲಿ ನಡೆಯುತ್ತೆ. ನಮಸ್ತೆ. ನೋಡಿ, ಈ ಜಾಗ ಏನಿದೆ ಈಗಾಗಲೇ ಸಮಾಧಿಗಳಿಲ್ಲಿ ಕಾಣಿಸ್ತಾ ಇದೆ. ಬಹಳಷ್ಟು ಸಮಾಧಿಗಳು ಈ ಪ್ರದೇಶದಲ್ಲಿ ಇದೆ. ಈ ಪ್ರದೇಶದಲ್ಲಿರುವಂಥ ಸಮಾಧಿಗಳನ್ನು ಉಳಿಸ್ಕೊಡ್ತಾರಾ ಇಲ್ಲ ಅಂದರೆ ಇದು ನಾಮಾವಶೇಷ ಆಗುತ್ತಾ ಅನ್ನುವಂಥದ್ದು ನಮಗೆ ಪ್ರಶ್ನೆ ಆಗಿದೆ. ಹನುಮಂತಪುರ ಗ್ರಾಮದ ಸಾರ್ವಜನಿಕರು ಮತ್ತು ನಿವಾಸಿಗಳು ಈ ಒಂದು ಮಾನಸಿಕವಾಗಿ ಏನು ಅವರು ಈ ಜಾಗದ ಮೇಲೆ ವಿಶ್ವ ನಂಬಿಕೆ ಇಟ್ಕೊಂಡಿದ್ದಾರೆ, ಭಕ್ತಿ ಇಟ್ಕೊಂಡಿದ್ದಾರೆ. ಈ ಜಾಗನ ಉಳಿಸ್ಕೊಟ್ರೆ ಭಾಳ ಉತ್ತಮವಾದಂಥದ್ದು. ಮತ್ತು ಇದಕ್ಕೆ ಏನು ಜಿಲ್ಲಾಡಳಿತವಾಗಲಿ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಅನ್ನೋಂಥದ್ದು ಕಾದು ನೋಡಬೇಕಾಗಿದೆ.